ಕ್ಷಣ ಹೊತ್ತು ಆಣಿ ಮುತ್ತು, ಕೇಳಿ ಇಂದಿನ ಕತೆಯ ಈ ಹೊತ್ತು. ಸಮಯವಿಲ್ಲ ಎನ್ನುವವರೇ ಗಮನಿಸಿ. ಸಮಯವೇ ಇಲ್ಲ ಅಥವಾ ಸಮಯ ಸಾಕಾಗೋದಿಲ್ಲ ಎನ್ನುವ ಹವ್ಯಾಸ ನಮಗಿದ್ರೆ ಈ ಘಟನೆ ಖಂಡಿತ ನಮಗೆ ಪ್ರಯೋಜನಕಾರಿಯಾಗಬಹುದು. ವ್ಯಕ್ತಿತ್ವ ವಿಕಸನ ತರಗತಿಯಲ್ಲಿ ಸಮಯ ನಿರ್ವಹಣೆ, time management ಬಗ್ಗೆ ಉಪನ್ಯಾಸ ನಡೀತಿತ್ತು. ಉಪನ್ಯಾಸಕರು ಒಂದು ಸಣ್ಣ ಪ್ರಯೋಗದ ನಂತರ ಉಪನ್ಯಾಸ ಅಂತ ಹೇಳಿ ವಿದ್ಯಾರ್ಥಿಗಳನ್ನೆಲ್ಲ ಕರೆದು ಅವ್ರ ಮೇಜಿನ ಸುತ್ತ ನಿಲ್ಲಿಸ್ಕೊಂಡ್ರು. ಮೇಜಿನ ಮೇಲೆ ಒಂದು ಅಗಲ ಬಾಯಿಯ ದೊಡ್ಡ ಗಾಜಿನ ಪಾತ್ರೆಯನ್ನು ಇಟ್ಟರು. ಉಪನ್ಯಾಸಕರು ಮೇಜಿನ ಡ್ರಾಯರ್ನಿಂದ ಒಂದು ಚೀಲವನ್ನು ಹೊರಗೆ ತೆಗೆದು ಅದರಿಂದ ಮಧ್ಯಮ ಗಾತ್ರದ ಜಲ್ಲಿ ಕಲ್ಲುಗಳನ್ನು ತೆಗೆದ್ರು. ಪಾತ್ರೆಯಲ್ಲಿ ಜಲ್ಲಿಕಲ್ಲುಗಳನ್ನು ಎಚ್ಚರಿಕೆಯಿಂದ ಜೋಡಿಸಿದ್ರು. ಪಾತ್ರೆಯ ಬಾಯಿಯವರೆಗೂ ಜಲ್ಲಿಕಲ್ಲುಗಳು ತುಂಬಿದವು. ಈಗ ಪಾತ್ರೆಯಲ್ಲಿ ಖಾಲಿ ಜಾಗ ಇದೆ ಎಂದು ವಿದ್ಯಾರ್ಥಿಗಳನ್ನು ಕೇಳಿದ್ರು. ಆಗ ವಿದ್ಯಾರ್ಥಿಗಳು ಪಾತ್ರೆಯಲ್ಲಿ ಜಲ್ಲಿಕಲ್ಲುಗಳು ತುಂಬಿ ಹೋಗಿವೆ, ಖಾಲಿ ಇಲ್ಲ ಅಂತ ಅಂದರು. ಉಪನ್ಯಾಸಕರು ಹೌದಾ ಎನ್ನುತ್ತಾ ಡ್ರಾಯರ್ನಿಂದ ಇನ್ನೊಂದು ಚೀಲ ಹೊರಗೆ ತೆಗೆದ್ರು. ಅದರಲ್ಲಿ ಮರಳಿತ್ತು. ಜಲ್ಲಿ ತುಂಬಿದ ಪಾತ್ರೆಗೆ ನಿಧಾನವಾಗಿ ಮರಳನ್ನು ತುಂಬಿದ್ರು. ಜಲ್ಲಿಕಲ್ಲುಗಳ ಮಧ್ಯೆ ಇದ್ದ ಖಾಲಿ ಜಾಗದಲ್ಲೆಲ್ಲ ಮರಳು ತುಂಬಿಕೊಂಡಿತ್ತು. ಈಗ ಉಪನ್ಯಾಸಕರು ಮತ್ತೆ ಪಾತ್ರೆಯಲ್ಲಿ ಇನ್ನೇನಾದರೂ ತುಂಬಲು ಸಾಧ್ಯವೇ ಅಂತ ಕೇಳಿದ್ರು. ವಿದ್ಯಾರ್ಥಿಗಳು ಪಾತ್ರೆ ತುಂಬ ಜಲ್ಲಿಕಲ್ಲುಗಳು ಮರಳು ತುಂಬಿ ಹೋಗಿದೆ, ಇನ್ನೇನು ಹಾಕಲು ಸ್ಥಳ ಇಲ್ಲ ಅಂತ ಅಂದರು. ಉಪನ್ಯಾಸಕರು ನಸುನಕ್ಕು ಡ್ರಾಯರ್ನಿಂದ ಒಂದು ಶೀಶೆ ನೀರನ್ನು ತೆಗೆದು ಪಾತ್ರೆಗೆ ನಿಧಾನವಾಗಿ ನೀರು ಸುರಿಯುತ್ತಾ ಹೋದರು. ಜಲ್ಲಿ ಮತ್ತು ಮರಳಿನ ಮಧ್ಯ ನೀರು ನಿಧಾನವಾಗಿ ತುಂಬಿಕೊಂಡಿತು. ಈಗ ಪಾತ್ರೆಗೆ ಇನ್ನೂ ಏನಾದರೂ ಹಾಕಬಹುದೇ ಅಂತ ಕೇಳಿದ್ರು ಉಪನ್ಯಾಸಕರು. ವಿದ್ಯಾರ್ಥಿಗಳೆಲ್ಲ ಈಗ ಪಾತ್ರೆಯಲ್ಲಿ ಸ್ವಲ್ಪನೂ ಜಾಗ ಖಾಲಿ ಇಲ್ಲ ಎಂದರು. ಉಪನ್ಯಾಸಕರು ಮುಗುಳ್ನಗುತ್ತಾ ಡ್ರಾಯರ್ನಿಂದ ಇನ್ನೊಂದು ಪೊಟ್ಟಣ ತೆಗೆದ್ರು. ಅದರಲ್ಲಿ ಸಕ್ಕರೆ ಇತ್ತು. ಜಲ್ಲಿ, ಮರಳು ಮತ್ತು ನೀರಿನಿಂದ ತುಂಬಿದ್ದ ಪಾತ್ರೆಗೆ ಸಕ್ಕರೆಯನ್ನು ಚಿಮುಕಿಸ್ತಾ ಹೋದರು. 3ರಿಂದ 4 ಚಮಚೆಯಷ್ಟು ಸಕ್ಕರೆ ಪಾತ್ರೆಯಲ್ಲಿದ್ದ ನೀರಿನಲ್ಲಿ ಕರಗಿ ಹೋಯಿತು. ನಂತರ ಈಗ ಪಾತ್ರೆಗೆ ಮತ್ತಿನ್ನೇನಾದರೂ ತುಂಬಬಹುದೇ ಅಂತ ಉಪನ್ಯಾಸಕರು ಕೇಳಿದಾಗ ವಿದ್ಯಾರ್ಥಿಗಳೆಲ್ಲ ಒಕ್ಕೋರಲಿನಿಂದ ಈಗ ಪಾತ್ರೆಗೆ ಏನನ್ನೂ ತುಂಬಲು ಸಾಧ್ಯ ಇಲ್ಲ ಎಂದರು. ಉಪನ್ಯಾಸಕರು ನಸು ನಗುತ್ತಾ ಅಲ್ಲಿಯೇ ಇದ್ದ ಹೂಕುಂಡದಿಂದ ಕೆಲವು ಗುಲಾಬಿ ಹೂಗಳನ್ನು ಕಿತ್ತು ಪಾತ್ರೆಯ ಮೇಲ್ಭಾಗಕ್ಕೆ ಸಿಕ್ಕಿಸಿದರು. ಜಲ್ಲಿಕಲ್ಲುಗಳು, ಮರಳು ಮತ್ತು ಸಕ್ಕರೆ ಕರಗಿದ ನೀರು ತುಂಬಿದ್ದ ಗಾಜಿನ ಪಾತ್ರೆ ಅದರ ಮೇಲೆ ಸಿಕ್ಕಿಸಿದ್ದ ಗುಲಾಬಿ ಹೂಗಳಿಂದ ನೋಡಲು ಬಹಳ ಸುಂದರವಾಗಿ ಕಾಣ್ತಿತ್ತು.
ನಂತರ ಉಪನ್ಯಾಸಕರು ಹೇಳಿದ್ರು, ಈ ಪ್ರಯೋಗದಲ್ಲಿನ ದೊಡ್ಡ ದೊಡ್ಡ ಜಲ್ಲಿಕಲ್ಲುಗಳು ಪ್ರತಿದಿನ ವೃತ್ತಿ ಸಂಬಂಧವಾಗಿ ಮಾಡಲೇಬೇಕಾದ ಕೆಲಸಗಳನ್ನು ಸೂಚಿಸ್ತವೆ. ಅವನ್ನು ಮಾಡಲು ಸಮಯವನ್ನು ಹೊಂದಿಸಿಕೊಳ್ಳಲೇಬೇಕು. ಮರಳು ನಮ್ಮ ಕೌಟುಂಬಿಕ ಕಾರ್ಯಗಳನ್ನು ಸೂಚಿಸುತ್ತದೆ. ಸ್ವಲ್ಪ ಬುದ್ಧಿವಂತಿಕೆ ಉಪಯೋಗಿಸಿದರೆ ಜಲ್ಲಿಕಲ್ಲುಗಳ ಮಧ್ಯೆ ಮರಳು ತುಂಬಬಹುದು. ನೀರು ನಮ್ಮ ಸ್ವಂತದ ಕಾರ್ಯಗಳನ್ನು ಸೂಚಿಸುತ್ತದೆ. ಸಕ್ಕರೆ ಕಲೆ, ಸಂಸ್ಕೃತಿ, ಸಮಾಜಕ್ಕೆ ಸಂಬಂಧಪಟ್ಟ ಕೆಲಸಗಳನ್ನು ಸೂಚಿಸುತ್ತದೆ. ಕೊನೆಯಲ್ಲಿ ಸಿಕ್ಕಿಸಿದ ಗುಲಾಬಿ ಬೌದ್ಧಿಕ ಅಥವಾ ಆತ್ಮೋನ್ನತಿಯ ಕಾರ್ಯಗಳನ್ನು ಸೂಚಿಸುತ್ತದೆ. ಸರಿಯಾಗಿ ಯೋಜಿಸಿ ಕೆಲಸ ಮಾಡಿದರೆ ಎಲ್ಲದಕ್ಕೂ ಸಮಯಾವಕಾಶ ಮಾಡಿಕೊಳ್ಳಬಹುದೆಂಬುದನ್ನು ಈ ಪ್ರಯೋಗ ನಮಗೆ ತಿಳಿಸುತ್ತದೆ. <laughs> ಸಮಯಾಭಾವದ ಬಗ್ಗೆ ಸದಾ ದೂರುವವರಿಗೆ ಈ ಪ್ರಯೋಗ ಪ್ರಯೋಜನ ಆಗಬಹುದೇ? ಧನ್ಯವಾದ.